Subscribe to my channel.
Guys, ಎಲ್ಲರಿಗೂ ಭರತ್ ಭಾರ್ಗವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಅಂದರೆ ತುಂಬ ಜನ ಸಣ್ಣ ಗಣಪತಿಗಳು ಮನೇಲಿ ಕೂರಿಸೋ ಗಣಪತಿಗಳನ್ನ ತೋರಿಸ್ರಿ ಅಂತ ಅಂತಿದ್ರೆ, ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಇಲ್ಲಿ ಸುಮಾರು ಸಣ್ಣ ಗಣಪತಿ ಒಂದು ಎಷ್ಟರಿಂದ ಇದಾವೆ ಸರ್?
ಅರ್ಧ ಅಡಿಯಿಂದ.
ಅರ್ಧ ಅಡಿಯಿಂದ ಹಿಡಿದು ಇಲ್ಲಿ ಒಂದು 4 ಅಡಿ, 4.5, 5 ಅಡಿ ತನಕ ಇದ್ದಾವೆ.
4.5, 5.
ಇವರು ಚೇತನ್ ಅಂತ ಹೇಳಿ, ಇವರೇ ಗಣಪತಿಗಳನ್ನ, ಅಂದರೆ ಇವ್ರ ಫ್ಯಾಮಿಲಿ ಏನಿದಾರಲ್ಲ ಎಲ್ಲರೂ ಕೂಡ ಸೇರಿ ಗಣಪತಿಗಳನ್ನ ಮಾಡ್ತಿದ್ದಾರೆ.
ಎಲ್ಲ ವರ್ಷ.
ಸರ್, ಇದರ ಡೀಟೇಲ್ಸ್ ಹೇಳಿ ನಮಗೆ.
ಇದು ಅರ್ಧ ಅಡಿಯಿಂದ ಗಣೇಶ ಹಿಡಿದು 1.5, 4 ಅಡಿ ಗಣೇಶ ತನಕ ಇಲ್ಲಿ ಮನೆಗೆ ಮಾಡ್ತೀವಿ.
ಹಾಂ ಹಾಂ,
5 ಅಡಿ, 5.5, 6 ಅಡಿ ಗಣೇಶ ಇಲ್ಲಿ ಸೈಟಲ್ಲಿ ಗೋಡನಲ್ಲಿ ಮಾಡ್ತಿದ್ದೀವಿ.
ಹೌದಾ?
ಇಲ್ಲಿ ಡಿಸೈನ್ಸ್ ನಾವು ಅರ್ಧ ಅಡಿ ಗಣೇಶ ಕಮ್ಮಿ ಡಿಸೈನ್ಸ್ ಬರ್ತವೆ. 1 ಅಡಿ, 2 ಅಡಿ ಮೇಲ್ಗಡೆ ಡಿಸೈನ್ಸ್ ವರ್ಕ್ ಮಾಡ್ತೀವಿ.
ಹಾಂ, ಮಾಮೂಲಿ ಅರ್ಧ ಅಡಿ ಅವೆಲ್ಲ ಮಾಮೂಲಿ ಸಿಂಪಲ್ ಆಗಿ.
ಅರ್ಧ ಸಿಂಪಲ್ ಆಗಿ ಮೋಲ್ಡೆಡ್ ಅರ್ಧ ಅಡಿ ಇವೆಲ್ಲ ಸಿಂಪಲ್ ಬರುತ್ತೆ. ಇವು ಅರ್ಧ ಅಡಿ ಎಲ್ಲ ಸಿಂಪಲ್ ಬರುತ್ತೆ, ಮೋಲ್ಡೆಡ್.
ಇವೆಲ್ಲ ಮೋಲ್ಡಿನವು.
ಇವೆಲ್ಲ 1 ಅಡಿ ಮೇಲೆ ಏನಿದಾವ ಇವೆಲ್ಲ ಸ್ವಲ್ಪ ಕೈ ವರ್ಕ್ ಇರುತ್ತೆ ಇವೆಲ್ಲ.
ಹಾಂ ಗೈಸ್, ಇವೇನು ಅರ್ಧ ಅಡಿ ನೋಡ್ತಿದಾರಲ್ಲ, ಇವಾಗ ನೋಡ್ತಿದಾರಲ್ಲ, ಇವೆಲ್ಲ ಮೋಲ್ಡಿನವು. ಮೋಲ್ಡಿನೊಳಗೆ ಡಿಸೈನ್ ಕೂರ್ಸೋಕ್ಕಾಗಲ್ಲ ಸಣ್ಣ ಗಣಪತಿ ಒಳಗೆ. ಸೊ ಹಂಗಾಗಿ ಇದರಲ್ಲಿ ಒಂದೇ ಡಿಸೈನ್ ಬರುತ್ತೆ.
ಈಗ
ನೀವೇನು ಅರ್ಧ ಅಡಿ ನೋಡ್ತಿದ್ದೀರಲ್ಲ,
ಈ ಸೈಜ್ ಎಲ್ಲ ಬರುತ್ತೆ. ಈ ಸೈಜಿನಲ್ಲಿ ಡಿಸೈನ್ಸ್ ಇನ್ ಬರುತ್ತೆ.
ಹಾಂ, ಇದು ನೋಡಿ, ಒಂದಡಿ ಗಣಪತಿ, ಎರಡಡಿ ಗಣಪತಿಗಳು ಇದಾವಲ್ಲ, ಇವೆಲ್ಲ ಡಿಸೈನ್ಗಳು ನೋಡ್ತಿರ್ಬೋದು.
ಇವೆಲ್ಲ ಡಿಸೈನ್ಸ್ ವರ್ಕ್.
ಕೈ ಹಚ್ಚಾಗಿರ್ಬೋದು, ಪ್ರತಿಯೊಂದನ್ನು ಅವ್ರು ಫಿನಿಶಿಂಗ್ ಚೆನ್ನಾಗಿ ಕೊಡ್ತಾರೆ. ಮತ್ತೆ ಇದಕ್ಕಿನ್ನ ನೀವು ಆಲ್ಮೋಸ್ಟ್ ಅಲ್ಲಿ ಮನೆಯಲ್ಲೇ ಕೂರಿಸೋ ಗಣಪತಿಗಳು ಏನಿದಾವಲ್ಲ, ನೀವು ನೋಡ್ತಿರ್ಬೋದು, ತುಂಬಾ ಒಂದಕ್ಕಿಂತ ಒಂದು ಚೆನ್ನಾಗೇ ಮಾಡಿದ್ದಾರೆ. ನೋಡ್ತಿರ್ಬೋದು, ಇವ್ಯಾವ ಕಾಲಿನ ಇದಾಗಿರ್ಬೋದು, ಕೈ ಆಗಿರ್ಬೋದು, ಸೊಂಡ್ಲಾಗಿರ್ಬೋದು, ಪ್ರತಿಯೊಂದನ್ನು ತುಂಬಾ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ, ನೀವು ನೋಡ್ತಿರ್ಬೋದು. ಇದೇ ತರ
ಇದು 3 ಅಡಿ ಗಣೇಶ ಬರುತ್ತೆ.
ಹಾ,
ಇವೆಲ್ಲ 3.5 ಅಡಿ ಗಣೇಶ.
ಇವೆಲ್ಲ 3 ಅಡಿನಾ?
3.5 ಬರುತ್ತೆ.
3.5.
3.5, 4 ಅಲ್ಲಿಗೆ ಇಟ್ಟರೆ ಒಂದು ಅರ್ಧ ಅಡಿ ಹೈಟ್ ಆಗುತ್ತೆ.
ಹಾ
ಇದ್ರಲ್ಲಿ ಡಿಸೈನ್ಸ್ ವರ್ಕ್ ಇದ್ರಲ್ಲಿ ಮಾತ್ರ ಈ ಸೈಜಲ್ಲಿ ಮಾತ್ರ 4 ಡಿಸೈನ್ಸ್ ಬರುತ್ತೆ.
ಹಾ, ಇದು ನೆವಿಲ್ ಮೇಲೆ ಕುಂತಿರೋದು, ಇದು ನೆವಿಲ್ ಮೇಲೆ ಕುಂತಿರೋದು ಗೈಸ್, ನೀವೇನ್ ನೋಡ್ತಿರಲ್ಲ.
ಈ ಸೈಜಲ್ಲಿ 4. ಸಿಂಹ ನವಿಲ್ ಮೇಲೆ, ಸಿಂಹದ ಮೇಲೆ, ನಂದಿ ಮೇಲೆ ಬರುತ್ತೆ.
ಹಾ, ಇದು ನಂದಿ ಮೇಲೆ, ಇದು ಸಿಂಹದ ಮೇಲೆ.
3 ಅಡಿ ಗಣೇಶ ಇವೆಲ್ಲ ಸಿಂಹದ ಮೇಲೆ.
ಈ ತರ ನೀವು ನೋಡ್ತೀರ. ಇವೆಲ್ಲ 2 ಅಡಿ ಅಲ್ಲ?
3 ಅಡಿ ಬರುತ್ತೆ. ಪೀಠ ಬರುತ್ತೆ ಕರೆಕ್ಟ್.
ಅದೇ ಪೀಠ ಎಲ್ಲ ಸೇರಿದ್ರೆ 3 ಅಡಿ ಬರುತ್ತೆ. ಗೈಸ್, ನೀವೇನ್ ನೋಡ್ತೀರಲ್ಲ ಇವಾಗ ಸಣ್ಣ ಗಣಪತಿ ಆಲ್ಮೋಸ್ಟ್ ಅಲ್ಲಿ ನಿಮ್ಮ ಹತ್ರ ಬಂದು ನೋಡಿ ಗೊತ್ತಾಗುತ್ತೆ.
ಎಲ್ಲ ಬುಕ್ಕಿಂಗ್ ಆಗ್ತಿದಾವೆ.
ಇದೆಲ್ಲ ಆಲ್ಮೋಸ್ಟ್ ಆಲ್ ಸಣ್ಣ ಅಡಿಯು, ಸಣ್ಣ ಅಂದ್ರೆ 2 ಅಡಿ 1 ಅಡಿ ಗಣಪತಿಗಳು ಏನಿದಾವಲ್ಲ ಅವೆಲ್ಲ ಒಂದೇ ಡಿಸೈನು, ಅಂದ್ರೆ ಸೇಮ್ ಸಣ್ಣ ಗಣಪತಿ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತೆ ಅರ್ಧ ಅಡಿಯು ಅವೆಲ್ಲ.
ನಾವು ಹೊರಗಡೆ ತರ್ಸಲ್ಲ, ನಾವೇ ಮಾಡ್ತೀವಿ.
ಹಾ
ಎಲ್ಲ ಕೆಲವ್ರು ಈಗ ಸಣ್ಣ ಗಣಪತಿಗಳೆಲ್ಲ ಹೊರಗಡೆ ತರ್ಸ್ ಮಾಡ್ತಾರೆ, ಮಾರೋದು ಎಲ್ಲರೂ ಹಂಗ್ ಮಾಡ್ತಾರೆ. ಹಿಂಗ ನಾವ್ ಹಂಗ್ ಮಾಡಲ್ಲ, ನಾವೇ ಗಣೇಶ ಮಾಡ್ತೀವಿ ಸಣ್ಣ.
ನೋಡ್ತಿರ್ಬೋದು ಗೈಸ್, 3.5 ಅಡಿ ಗಣಪತಿನೂ ನೀವು ನೋಡ್ತಿದ್ದೀರ ಇಲ್ಲಿ. ಅದು ಕೂಡ ಸಿಂಹಾಸನದ ಮೇಲೆ ಸಿಂಪಲ್ ಆಗಿ ಕುಂತಿರೋ ತರ ಮಾಡಿದ್ದಾರೆ. ಈ ಕಡೆ ಸಿಂಹದ ಮೇಲೆ ಕುಂತಿರೋದು, ನವಿಲ್ ಮೇಲೆ ಕುಂತಿರೋದು, ಈ ತರ ವೆರೈಟಿ ಗಣಪತಿಗಳು ಇದಾವೆ. ಇಲ್ಲೆಲ್ಲ ನೀವೇನ್ ಇಲ್ಲೆಲ್ಲ ನೋಡಿದ್ರಲ್ಲ, ಇವೆಲ್ಲ ಏನ್ ನೋಡ್ತಿದ್ರು, ಇವೆಲ್ಲ ಆಲ್ಮೋಸ್ಟ್ ಆಲ್ ಸಣ್ಣ ಗಣಪತಿ, ಮನೇಲಿ ಕೂರ್ಸೋ ಗಣಪತಿ ತುಂಬಾ ಜನ ಕೇಳ್ತೀರ, ಹಂಗಾಗಿ ಮಾಡಿದ್ದೀವಿ. ಇಲ್ಲಿ ಒಳಗಡೆನೂ ಇದಾವಲ್ಲ
ಒಳಗಡೆ ಇದು ಫುಲ್ ಇದೆ, ಯಾವ ಜೋಡಿಸಿಲ್ಲ ಹಂಗೆ ಒಳಗಡೆ. ಅಂದ್ರೆ ಯಾವ ನೀಟಾಗಿ ಕಾಣೋದಿಲ್ಲ ಅವು.
ಗೈಸ್. ಇಲ್ಲೂ ಕೂಡ ನೀವೇನ್ ನೋಡ್ತೀರಲ್ಲ, ಇಲ್ಲೂ ಕೂಡ 2 ಅಡಿ 3 ಅಡಿ ಗಣಪತಿಗಳು ನೀವು ನೋಡ್ತಿರ್ಬೋದು.
ಲೈಟ್ ಹಾಕಲ್ಲ.
2 ಅಡಿ 3 ಅಡಿ ಗಣಪತಿಗಳು. ಇಲ್ಲೂ ಕೂಡ ಒಂದ್ ಸ್ವಲ್ಪ ವೆರೈಟಿ ಗಣಪತಿ ಇದಾವೆ. ಇದು ನೋಡ್ತಿರ್ಬೋದು, ಇದೊಂದ್ ಸ್ವಲ್ಪ ವೆರೈಟಿ ಇದೆ. ಪಕ್ಕದಲ್ಲಿ ನವಿಲಿಂದು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಆ ಕಡೆ ಸಿಂಹದ ಮೇಲೆ ಕುಂತಿರೋವು, ಮತ್ತೆ ಸಿಂಹಾಸನದ ಮೇಲೆ ಕುಂತಿರೋವು, ಈ ತರ ವೆರೈಟಿ ಗಣಪತಿಗಳು ತುಂಬಾ ಹೈಲೈಟ್ ಆಗಿ ಮಾಡಿದ್ದಾರೆ. ಅಲ್ಲಿ ಒಳಗೂ ಕೂಡ ನೋಡ್ಬೋದು ನೀವು, ಸಣ್ಣ ಸಣ್ಣ ಗಣಪತಿಗಳು ಅಲ್ಲೂ ಕೂಡ ರೆಡಿ ಇದಾವೆ. ಆದ್ರೆ ಇನ್ನೂ ಪೇಂಟ್ ವರ್ಕ್ ಆಗಿಲ್ಲ, ಮಣ್ಣು ವರ್ಕು ಆಲ್ಮೋಸ್ಟ್ ಅಲ್ಲೆಲ್ಲ ಆಗಿದೆ. ನೀವೇನ್ ಇಲ್ಲಿ ನೋಡ್ತಿರಲ್ಲ, ಇಲ್ಲಿ ಒಳಗಡೆ ನಿಮಗೆ ಕಾಣ್ತಿದೆ ಅನ್ಸುತ್ತೆ, ಇಲ್ಲಿ ಒಳಗೆ ಹೋಗಕ್ಕಾಗಲ್ಲ. ಇಲ್ಲೂ ಕೂಡ ಅಲ್ಲೇ ಸಣ್ಣ ಸಣ್ಣ ಗಣಪತಿಗಳು ಮನೇಲಿ ಕೂರ್ಸೋಕೆ, ಮನೇಲಿ ಏನ್ ಕೂರಿಸ್ತಾರಲ್ಲ ಆ ಗಣಪತಿಗಳು ಇಲ್ಲೆಲ್ಲ ರೆಡಿ ಇದಾವೆ. ಇದ್ರ ಅಡ್ರೆಸ್ ಬಂದ್ಬಿಟ್ಟು ಅವರೇ ಹೇಳ್ತಾರೆ. ಇವ್ರದ್ದು ಮತ್ತೆ ಇನ್ನೊಂದು ಪಕ್ಕದಲ್ಲೇ ಶೆಡ್ ಇದೆ ಅಂತ, ಅಲ್ಲಿ ಸುಮಾರು ಒಂದು 6 ಅಡಿ 7 ಅಡಿ ಗಣಪತಿಗಳು ರೆಡಿ ಮಾಡ್ತಿದಾರಂತೆ. ಅಲ್ಲೂ ಹೋಗಿ ನೋಡೋಣ. ಇವಾಗ ಅಡ್ರೆಸ್ ಹೇಳ್ತಾರೆ. ಈ ಸಣ್ಣ ಗಣಪತಿಗಳು ಎಲ್ಲೆಲ್ಲಿ ಎಲ್ಲಿ ಸಿಗುತ್ತೆ ಸರ್ ಅಡ್ರೆಸ್ ಹೇಳಿ?
ಚಿಕ್ಕಪೇಟೆ ಜಿ ಬಸವಣ್ಣ ದೇವಸ್ಥಾನ ಆಪೋಸಿಟ್, ದೇವಸ್ಥಾನ ಆಪೋಸಿಟ್, GM ಶಾಮಿಯಾನ ಆಪೋಸಿಟ್.
ಹಾ, ಬಸವಣ್ಣನ ದೇವಸ್ಥಾನ ಆಪೋಸಿಟ್ ನೋಡ್ಕೊಂಡಿರ. ಹಾ, ಅಡ್ರೆಸ್ ನೋಡ್ಕೊಂಡ್ರಲ್ಲ, ಆ ಅಡ್ರೆಸ್ನ ನಾನು ಸ್ಕ್ರೀನ್ ಮೇಲೂ ಹಾಕಿರ್ತೀನಿ. ನೆಕ್ಸ್ಟ್ ಇವಾಗ ಶೆಡ್ ಹತ್ರ ಹೋಗಿ 6 ಅಡಿ 7 ಅಡಿ ಗಣಪತಿ ಅಲ್ಲಿ ಸ್ಟಾರ್ಟ. ಗೈಸ್, ಇವಾಗ ಇಲ್ಲಿ 6 ಅಡಿ ಗಣಪತಿಗಳು, 6 ಅಡಿಯಿಂದ 7 ಅಡಿ ಗಣಪತಿಗಳು ಇಲ್ಲೂ ಕೂಡ ಮಾಡಿದ್ದಾರೆ. ಅವರೇ ಅಲ್ಲಿ ಏನು ಮನೆಯಲ್ಲಿ ನೋಡಿದ್ವಲ್ಲ, ಅವರೇ ಇಲ್ಲೂ ಕೂಡ ಮಾಡಿದ್ದಾರೆ. ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ ಯಾವ್ಯಾವ ಥರ ಗಣಪತಿ ಮಾಡಿದ್ದಾರೆ, ಏನು ಎತ್ತ ಅಂತ. ಒಳಗಡೆ ಹೋಗಿ ನೋಡೋಣ ಬನ್ನಿ. ಗೈಸ್, ಇಲ್ಲೇನು ನೋಡ್ತಿರ್ಬೋದು, ಶಿವನ ಅವತಾರದಲ್ಲಿ ಒಂದು ಗಣಪತಿ ಮಾಡಿದ್ದಾರೆ. ಎಲ್ಲ ಕಿರೀಟ ಎಲ್ಲ ನೋಡ್ತಿರ್ಬೋದು, ತುಂಬಾ ಹೈಲೈಟ್ ಆಗಿ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಇಲ್ಲೆಲ್ಲ ಡಿಸೈನ್ ಮಾತ್ರ ಹೈಟಿ ಕೊಟ್ಟಿದ್ದಾರೆ. ಕೈದು ಮತ್ತೆ ಈ ಕಡೆ ಒಂಥರ ಇದು ಕೂಡ ಏನು ಕೆಳಗಡೆ ಪೀಠನೂ ಕೂಡ ಒಂಥರ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ.
ಲಿಂಗ ಬರುತ್ತೆ ಅಲ್ಲಿ ಕಾರಲ್ಲಿ, ಲಿಂಗ ಬರುತ್ತೆ ಅಲ್ಲಿ.
ಹಾ, ಕೆಳಗಡೆ ಲಿಂಗು ಬರುತ್ತಂತೆ, ಆ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ಇವ್ರು ಮಾಡಿದ್ದಾರೆ. ಮತ್ತೆ ಈ ಕಡೆ ನೋಡ್ತಿರ್ಬೋದು, ಇನ್ನು ಎಲ್ಲ ರೆಡಿ ವರ್ಕ್ ಮಾಡ್ತಿದ್ದಾರೆ. ಇಲ್ಲಿ ಕೈ ವರ್ಕ್ ಆಗಿರ್ಬೋದು, ಮತ್ತೆ ಕಾಲಿನ ವರ್ಕ್ ಆಗಿರ್ಬೋದು, ಮುಖ ಎಲ್ಲ ಪ್ರತಿಯೊಂದು ವರ್ಕ್ ಮಾಡ್ತಿದ್ದಾರೆ. ಈ ಕಡೆ ನೋಡಿದ್ರೆ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ವರ್ಕ್ ಆಗಿದೆ ಇದು. ಕಿರೀಟ ನೋಡ್ತಿರ್ಬೋದು, ಒಂಥರ ಇದ್ರ ತರ ರಾಜರು ಮಹಾರಾಜರು ಹಾಕಂತಾರಲ್ಲ ಬಟ್ಟೆಯ ಕಿರೀಟ, ಆ ತರದ್ ಹಾಕೊಂಡ್ರೆ ಪೇಟ. ಮತ್ತೆ ಕೈ ನೋಡ್ರಿ ಕೆಳಗಡೆ ಆ ಕಡೆ ವರ್ಕ್ ಫಿನಿಶಿಂಗ್ ಮಾತ್ರ IT ಕೊಟ್ಟಿದ್ದಾರೆ. ನೀವು ನೋಡ್ತಿರ್ಬೋದು, ಕಿರೀಟದಾಗಿರ್ಬೋದು ಪ್ರತಿಯೊಂದನ್ನು ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಇಲ್ಲೆಲ್ಲ ಫಿನಿಶಿಂಗ್ ಟಚ್ ಆಗಿರ್ಬೋದು, ಫುಲ್ ಸ್ಮೂತ್ ಆಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಚಿತ್ರನು ಕೂಡ ನೋಡ್ರಿ, ತುಂಬಾ IT ಕೊಟ್ಟಿದ್ದಾರೆ. ಮತ್ತೆ ಈ ಕಡೆ ಗಣಪತಿನೂ ಅಷ್ಟೇ, ಆಲ್ಮೋಸ್ಟ್ ಅಲ್ಲಿ ಲೇನ್ ಇದಾವಲ್ಲ, ಸುಮಾರು ಇಲ್ಲೊಂದು 15-20 ಗಣಪತಿ ಇದಾವೆ. ಎಲ್ಲ ಗಣಪತಿ ಅಲೆ ವರ್ಕಿಂಗ್ ನಡೀತಿದೆ. ನೀವು ನೋಡ್ತಿರೋ ಪಂಚ ವರ್ಕ್ ಆಗಿರೋದು, ಅಲೆ ಮುಖದ ವರ್ಕು, ಕೈ ಕಾಲು ಎಲ್ಲ ಆಗಿದ್ದಾವೆ. ಈ ಕಡೆ ಇನ್ನೂ ಎಲ್ಲಕ್ಕೆ ಆಗ್ತಿದಾವೆ. ಇದು ಯಾವ ಥರ ಗಣಪತಿ ಅಂತ ಹೇಳ್ಬೋದು ನೀವು?
ಕೂತಿರೋದು.
ಕುಂತಿರಲ್ಲ.
ಹಾ, ಚಕ್ಕ ಮಕ್ಳು ಹಾಕೊಂಡು ಕೂತಿರೋ ಗಣೇಶ.
ಇದು ಇದೊಂಥರ ಡಿಫ್ರೆಂಟಾಗಿ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೆಳಗಡೆ ಕಾಲು ಹಿಡ್ಕೊಂಡು ಕುಂತಿರೋ, ಇದು ಚಕ್ಕ ಬಕ್ಲು ಹಾಕೊಂಡು ಮೇಲ್ಗಡೆನೆ ಪೀಠದ ಮೇಲೆ ಕುಂತಿರೋ ಥರ ಮಾಡಿದ್ದಾರೆ. ಈ ಕಡೆ ನೋಡ್ತಿರ್ಬೋದು, ಇದೆಲ್ಲ ನೋಡ್ರಿ ನೀವು. ಆಲ್ಮೋಸ್ಟ್ ಅಲ್ಲಿ ಏನ್ ಬ್ಯಾಕ್ ಸೈಡ್ ಎಲ್ಲ ನೋಡ್ತಿದ್ದೀರಲ್ಲ, ಇಲ್ಲ ಅವ್ರ ಕಡೆನೇ ಕೇಳ್ಕೊಂತ ಹೋಗೋಣ. ಸರ್, ಒಂದ್ ಕಡೆಯಿಂದ ಎಕ್ಸ್ಪ್ಲೇನ್ ಮಾಡಿ.
ಇಲ್ಲಿ 4.5ರಿಂದ 5, 5.5, 6, 7 ಅಡಿ ತನಕ ಗಣೇಶ ಇದೆ ಇಲ್ಲಿ. ಒಂದೊಂದು ಒಂದೊಂದು ಡಿಸೈನ್ ಇದೆ. ಕೆಳಗಡೆ ಪೀಠದ ಕೆಳಗಡೆ ಡಿಸೈನ್ಸ್ ಬರುತ್ತೆ. ಆ ಕಡೆ ಈ ಕಡೆ ಡಿಸೈನ್ಸ್ ಬರುತ್ತೆ, ಮತ್ತೆ ಸಿಂಹ ಬರುತ್ತೆ. ಯಾವ ಥರ ಕೇಳ್ತಾರೆ ಆ ಥರ ಡಿಸೈನ್ಸ್. ಫೈಬರ್ ವರ್ಕು, ಮೇಲ್ಗಡೆ ಆರ್ಟ್ಸ್ಗಳು ಬರುತ್ತೆ. ಇಲ್ಲಿಂದ ಫುಲ್ ಫುಲ್ ಮಣ್ಣಿಂದಲೇ ಮಾಡ್ತೀವಿ ನಾವು. ಇಲ್ಲಿ ಕಾಲು ಒಂದು ಮಾತ್ರ ಬತ್ತದಿಲ್ಲ ಅಷ್ಟೇ, ಬಿಟ್ಟರೆ ಎಲ್ಲ ಮಣ್ಣಲ್ಲೇ ಮಾಡ್ತೀವಿ.
ಇನ್ನು ವರ್ಕಿಂಗ್ ಇನ್ನು ಎಷ್ಟು ಗಣಪತಿ ಮಾಡ್ತೀವಿ?
ಇನ್ನೂ ಒಂದು 15 ಗಣೇಶ ಮಾಡ್ತೀವಿ, 10-15 ಗಣೇಶ ಮಾಡ್ತೀವಿ. ಬುಕ್ಕಿಂಗ್ ಇನ್ನೂ ಇದಾವೆ, ಮಾಡ್ತೀವಿ ಇನ್ನೂ ಒಂದು 10-15 ಗಣೇಶ.
ಗೈಸ್, ಇವಾಗ ಏನು ನೋಡ್ತಿರಲ್ಲ, ಇಲ್ಲೆಲ್ಲ ವರ್ಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ಆಲ್ಮೋಸ್ಟ್ ಆಲ್. ನೀವು ನೋಡ್ತಿರ್ಬೋದು, ನೀವೆಲ್ಲ ನೋಡ್ತಿರ್ಬೋದು, ತುಂಬ ವರ್ಕಿಂಗ್ ಅಲ್ಲೇ ಸ್ಟಾರ್ಟ್ ಆಗಿದೆ. ಇಲ್ಲ ಅಲ್ಲೇ ಇದೊಂಥರ ಫಿನಿಶಿಂಗ್ ಬಂದಿದೆ. ಇಲ್ಲೆಲ್ಲ ಪಕ್ಕದಲ್ಲಿ ನಂದಿ ಎಲ್ಲ ಕೊಟ್ಟು ಕೂರಿಸಿದ್ದಾರೆ. ಮತ್ತು ಇವರು ಫೈಬರ್ ವರ್ಕ್ ಕೂಡ ಕೊಡ್ತಿದ್ದಾರೆ ಅಂತೆ ಈ ವರ್ಷದಿಂದ. ಸೊ ಅಲ್ಲೂ ಕೂಡ ಹೋಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಫೈಬರ್ ವರ್ಕಿಂದು. ಈ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.